ಕೂಡಲ ಸಂಗಮ ದೇವರ ನೆರೆ ನಂಬಿದೇನಾದರೆ ಕಡೆಗೆ ತನ್ನಂತೆ ಮಾಡುವ ಅಂತಂದ್ರು ಅವ್ರು. ನಾವೆಲ್ಲ ಕೇಳ್ಕೊಂಡು ಬಂದಿರ್ತೀವಿ. ನಿನ್ನೆ ದಿನ ನಮ್ಮ ಡಾಕ್ಟರ್ ಹನುಮಂತ್ ಮಳಲಿ ಅವರು ಹೇಳಿದ್ರು, ತಾವೆಲ್ಲ ಕೇಳಿದ್ರಿ. ಈ ನಾಡಿನ, ಈ ದೇಶದ ಎಲ್ಲ, ಜಗತ್ತಿನ ಎಲ್ಲ ದಾರ್ಶನಿಕರು, ಅದು ಸಾಕ್ರೆಟಿಸ್ ಆಗಿರ್ಬೋದು, ಅದು ಡಯೋಜಿನಸ್ ಆಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಮಹಾವೀರ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ವೀರ ವಿರಾಗಿಣಿ ಮಹಾದೇವಿ ಅಕ್ಕನವರಾಗಿರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರಾಗಿರ್ಬೋದು, ಏಕನಾಥ್ ಮಹಾರಾಜರಾಗಿರ್ಬೋದು, ಸಂತ ತುಕಾರಾಮರಾಗಿರ್ಬೋದು, ತುಳಸಿದಾಸರಾಗಿರ್ಬೋದು, ಪುರಂದರದಾಸರಾಗಿರ್ಬೋದು, ಭಕ್ತ ಕನಕದಾಸರಾಗಿರ್ಬೋದು, ಅವರೆಲ್ಲರೂ ಮಹಾತ್ಮರಾಗಬೇಕಾದ್ರೆ ಎಷ್ಟು ಕಷ್ಟಗಳನ್ನು ಸಹಿಸಿಕೊಳ್ಬೇಕಾದಂತಹ ಒಂದು ವ್ಯವಸ್ಥೆ ಬಂತು. ಧರ್ಮದ ಮಾರ್ಗದಲ್ಲಿ ಹೋಗುವಾಗ ಏನೆಲ್ಲ ಎಡರು ತೊಡರುಗಳನ್ನು ಅವರು ಎದುರಿಸಬೇಕಾಯಿತು, ಏನೆಲ್ಲ ಏಳು ಬೀಳುಗಳನ್ನು ಅವರು ಸ್ವೀಕಾರ ಮಾಡಬೇಕಾಯಿತು, ಎಷ್ಟೆಲ್ಲ ಸ್ತುತಿ ನಿಂದೆಗಳನ್ನ ಅವರು ಸ್ವೀಕಾರ ಮಾಡಬೇಕಾಯಿತು. ಅಂತಹ ಸಂದರ್ಭದಲ್ಲಿಯೂ ಕೂಡ, ಆ ಸ್ತುತಿ ನಿಂದೆಗಳನ್ನು ಸ್ವೀಕಾರ ಮಾಡುವಂತಹ ಸಂದರ್ಭದಲ್ಲಿಯೂ ಕೂಡ ತಮ್ಮ ನಿಷ್ಠೆಯನ್ನ, ತಮ್ಮ ಧರ್ಮ ಪ್ರಜ್ಞೆಯನ್ನ, ಅವರು ಧರ್ಮದ ಕಡೆಗೆ ಹೋಗುವಂತಹ ಒಂದು ನಿರ್ಧಾರದಿಂದ ಎಂದಿಗೂ ಕೂಡ ಹಿಂದೆ ಬರಲಿಲ್ಲ. 16ರ ಹರೆಯದ ಯುವತಿ ಮಹಾದೇವಿ ಅಕ್ಕ, 16 ವರ್ಷದವರ, 16 ವರ್ಷ ತುಂಬಿರುವಂತಹ ಮಹಾದೇವಿ ಅಕ್ಕ ಅರಮನೆಯಲ್ಲಿ ಲಿಂಗಾರ್ಚನೆಗೆ ಕುಳಿತಾಗ ಅವಳ ಸೌಂದರ್ಯಕ್ಕೆ ಸೋತಿರುವಂತಹ ಕಾಮಾಂಧನಾಗಿರುವಂತಹ ಕೌಶಿಕ್ ಮಹಾರಾಜ ಅವಳ ಕೇಶರಾಶಿಯನ್ನು ನೋಡಿದ. ಸೌಂದರ್ಯದ ಪುತ್ತಳಿಯಾಗಿರುವಂಥ ಕರ್ಪೂರದ ಗೊಂಬೆಯಾಗಿರುವ ಮಹಾದೇವಿಯವರನ್ನು ನೋಡಿದ. ಆ ತಾಯಿ ಲಿಂಗಾರ್ಚನೆಗೆ ಕುಳಿತುಕೊಂಡಿದ್ದಾಗ ಶರಗನ್ನ ಹಿಡಿದು ಅವಳನ್ನ ಎಳೆಯೋದಕ್ಕೆ ಪ್ರಯತ್ನ ಮಾಡಿದ. ಯಾವಾಗ ಸೀರೆಯ ಶರಗನ್ನು ಹಿಡಿದು ಎಳೆಯೋದಕ್ಕೆ ಪ್ರಯತ್ನ ಮಾಡಿದ್ನೋ, ಲಿಂಗಾರ್ಚನೆಯಲ್ಲಿ ತನ್ಮಯಳಾಗಿರುವಂಥ ಮಹಾದೇವಿ ಅಕ್ಕ ಸಜ್ಜನೆಯಾಗಿ ಮಜ್ಜನ ಕೆರೆಯುವೆ ಎನ್ನುವ ಹಾಗೆ ಆನಂದವಾಗಿ ಲಿಂಗಾರ್ಚನೆಯನ್ನು ಮಾಡೋದ್ರೊಳಗ ತನ್ನನ್ನು ತಾನು ಮೈಮರೆತಿರುವಂಥ ತಾಯಿ ಮಹಾದೇವಿ. ಆ ತಾಯಿಯ ಶರಗನ್ನ ಎಳೆದಾಗ ಮಹಾದೇವಿ ಅಕ್ಕ ಕೋಪ ಮಾಡಿಕೊಳ್ಳಿಲ್ಲ, ಕೌಶಿಕ್ ಮಹಾರಾಜನಿಗೆ ಶಾಪವನ್ನು ಕೊಡಲಿಲ್ಲ, ಹಾಳಾಗಿ ಹೋಗು ನೀನಂತಿಕೊಂಡು ಶಪಿಸಲಿಲ್ಲ. ಮಹಾದೇವಿ ಅಕ್ಕನವರು ಹೇಳುತ್ತಾರೆ, ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ನೇಮಿಗೊಂದು ಚಿಂತೆ, ಕಾಮಿಗೊಂದು ಚಿಂತೆ, ಎನಗೆ ಎನ್ನ ಚಿಂತೆ, ತನಗೆ ತನ್ನ ಕಾಮದ ಚಿಂತೆ, ನನಗೆ ಚನ್ನಮಲ್ಲಿಕಾರ್ಜುನ ದೇವರು ಒಲಿವರೋ ಒಲಿಯರೋ ಎಂಬ ಚಿಂತೆ, ನಿನಗೆ ನಿನ್ನ ಚಿಂತೆ, ಬಿಡು ಶರಗ ಮರುಳೆ ಅಂದ್ರವ್ರು.
ನೋಡಿ, ಆ ತಾಯಿ ಲಿಂಗಾರ್ಚನೆಗೆ ಕೂತ್ಕೊಂಡಾಳ. ಶರಗನ್ನ ಹಿಡಿದು ಎಳೆದಿರುವಂತ ಕೌಶಿಕ್ ಮಹಾರಾಜನಿಗೆ ಹೇಳ್ತಾಳೆ, ಹುಚ್ಚ ಶರಗನ್ನ ಬಿಡು ಅಂದ್ಲು. ಹುಚ್ಚ ಶರಗನ್ನ ಬಿಡು, ಮರುಳೆ ಶರಗನ್ನ ಬಿಡು ನೀನು ಅಂದ್ಲು. ಆದರೆ ಕಾಮಾಂಧನಾಗಿರುವಂಥ ಕೌಶಿಕ್ ಮಹಾರಾಜ ಶರಗನ್ನ ಸೀರೆಯನ್ನು ಹಿಡಿದು ಎಳೆದ, ದಿಗಂಬರೆಯಾದ್ಲು. ಆ ಸಂದರ್ಭದಲ್ಲಿಯೂ ಕೂಡ ಮಹಾದೇವಿ ಅಕ್ಕನವರು ಹೇಳುತ್ತಾರೆ, ಅಮೇದ್ಯದ ಮಡಿಕೆ, ಮೂತ್ರದ ಕುಡಿಕೆ, ತೊಗಲಿನ ಹೊದಿಕೆ, ಕೀವಿನ ಹಡಿಕೆ, ಸುಡಲಿ ದೇಹವ ಒಡಲ ಹಿಡಿದು ಕೆಡದಿರು ಚನ್ನ ಮಲ್ಲಿಕಾರ್ಜುನನ ಅರಿ ಮರುಳೇ ಅಂದ್ರ. ಹುಚ್ಚ, ಇದರೊಳಗೇನೂ ಇಲ್ಲ. ಇದು ಮ್ಯಾಲೆ ಚರ್ಮ ಹಾಕಿ ಲ್ಯಾಮಿನೇಷನ್ ಮಾಡ್ಯಾರ ಅಷ್ಟೇ ಇದನ್ನು. ಇದರ ಮೇಲೆ ಇರುವಂತ ಲ್ಯಾಮಿನೇಷನ್ ಹೋಯ್ತು ಅಂದ್ರೆ, ಚರ್ಮ ಹೋಯ್ತು ಅಂದ್ರೆ ಇದರೊಳಗ ದುರ್ಗಂಧ ತುಂಬಿದೆ. ಇದು ಸೊರಗುವ ದೇಹ, ಇದು ನಾರುವ ದೇಹ, ಇದು ಕರಗುವ ದೇಹ, ಮಣ್ಣಿನೊಳಗ ಮಣ್ಣಾಗಿ ಹೋಗುವಂತ ದೇಹ. ಈ ಕೊಳೆತು ಹೋಗುವಂತ ದೇಹವನ್ನ ನಂಬಿಕೊಂಡು ನೀ ಮೋಸ ಹೋಗಬೇಡಪ್ಪ. ಇದರೊಳಗೊಂದು ಅವ್ಯಕ್ತವಾಗಿರುವಂತ ಶಕ್ತಿ ಇದೆ, ಇದರೊಳಗೊಂದು ಅಗೋಚರವಾಗಿರುವಂತ ಶಕ್ತಿ ಇದೆ. ಅದರೊಳಗಿರುವಂತ ಈ ದೇಹದೊಳಗಿರುವ ಆ ಶಕ್ತಿಯನ್ನ ತಿಳಿದುಕೊಳ್ಳುವುದಕ್ಕಾಗಿ ಭಗವಂತ ನಮಗ ಮಾನವ ಜನ್ಮವನ್ನ ಕೊಟ್ಟಿದ್ದಾನೆ. ಹಿಂದಕ್ಕೆ ಎಷ್ಟೋ ಜನ್ಮಗಳನ್ನ ದಾಟಿ ಬಂದಿದ್ದೇವೆ, ಆದರೆ ಈ ಮಾನವ ಜನ್ಮಕ್ಕೆ ಬಂದಿರುವುದು ಒಳಗಡೆ ಇರುವಂತ ಶಕ್ತಿಯನ್ನ ತಿಳಿದುಕೊಳ್ಳುವುದಕ್ಕಾಗಿ, ಒಳಗಡೆ ಇರುವಂತಹ ದಿವ್ಯತೆಯನ್ನ ತಿಳಿದುಕೊಳ್ಳುವುದಕ್ಕಾಗಿ ಅಪ್ಪ, ಇದನ್ನ ನೆಚ್ಕೊಂಡು ನೀ ಕೂಡಬೇಡ ಅನ್ಲ ತಾಯಿ. ನೋಡ್ರಿ, ಕಷ್ಟ ಬಂದಿದೆ ಅಂತಕೊಂಡು ಕಣ್ಣೀರನ್ನ ಸುರಿಸಲಿಲ್ಲ. ದಿಗಂಬರಿಯಾಗಿರುವ ಮಹಾದೇವಿ ಅಕ್ಕ ಊರ.